ಶಿವೋಹಂ ಶಿವೋಹಂ. ಅಲ್ಲಾರೇ, ಎಷ್ಟೇ ಕಾಡಿ ಬೇಡರು ಒಂದ್ ಹೆಣ್ಣನ್ನ ನನ್ನ ಕೈಲಿ ಹೊಲ್ಸ್ಕೊಳಕ್ ಆಗ್ಲೇ ಇಲ್ವಲ್ರಿ. ನಾನು ಈ ನಾಡಲ್ಲಿ ಹುಟ್ಟುದ್ದೇ ವ್ಯರ್ಥ. ಒಂದ್ ಹೆಣ್ಗೊಂಬೆನ ಪಟಾಯಿಸೋದಕ್ಕೆ ಏನೆಲ್ಲ ಸರ್ಕಸ್ ಮಾಡಬೇಕು, ಏನೆಲ್ಲ ಸರ್ಕಸ್ ಮಾಡಬೇಕು. ಅವಾಗ ಬೇಕಾದ್ನೇ ಕೊಡ್ಸಿದ್ರು ನನ್ನ ಕೆಲಸ ಏನೂ ಆಗಿಲ್ಲ ರೀ. ಆ ದಂತದ ಗೊಂಬೆ ಮಿಂಚುನ ಹೊಲ್ಸ್ಕೊಳ್ಳೋದಕ್ಕೆ ಏನೆಲ್ಲ ವೇಷ ಹಾಕ್ಬೇಕು, ಹಾಕಿದ್ರು ಏನೂ ನಡೆಯಿಲ್ಲ ರೀ. ಏ ಮಿಂಚು, ನಿನಗಾಗಿ ಕಾಯ್ದಿರುವೆ, ಬೇಗ ಬಂದು ನಿನ್ನ ದರ್ಶನ ಭಾಗ್ಯವನ್ನು ಕೊಡಬಾರದೆ.
ಸ್ವಾಮಿಗಳು ನುಣ್ಣೂರಿಗೆ ದಯಮಾಡಿಸ್ಬಿಟ್ಟಿದ್ದೀರಿ ಸ್ವಾಮಿಗಳೇ, ನಮಸ್ಕಾರ.
ಶಿವೋಂ ಶಿವೋಹಂ. ಭಕ್ತಳೆ, ನಿನಗೆ ಆಯಸ್ಸು ವೃದ್ಧಿಯಾಗಿ
ಆ ಆ
ಬೇಗ ಕಲ್ಯಾಣ ಪ್ರಾಪ್ತಿಯಾಗಲಿ.
ಆ ಅದಂಗಿರ್ಲಿ, ಸ್ವಾಮಿಗಳು ಯಾವ ಮಾಡ್ತಾರೋ ಯಾವ ದೇಶದವ್ರು ಅಂತ ಗೊತ್ತಾಗ್ಲಿಲ್ಲ.
ನಮ್ಮದು ಗೂಟದ ಮಠ,
ಎಂತ ಮಠ
ನಮ್ದು ಗೂಟದ ಮಠ. ನಾವು ಎಲ್ಲೆಲ್ಲಿ ಸಂಚಾರ ಮಾಡ್ತೀವೋ ಅಲ್ಲಲ್ಲೇ ನಮ್ದು ಮಠ ಇದೆ.
ಸ್ವಾಮಿಗಳೇ? ಬೇಕಾದಷ್ಟರ ಮಠಗಳ ಹೆಸರು ಕೇಳಿದೀನಿ, ಈ ಗೂಟದ ಮಠದ ಹೆಸರು ಕೇಳಿಲ್ವಲ್ಲ ನಾನು.
ಆ ದಿನಾಲೂ ಕೇಳ್ತಾನೆ ಇರ್ತೀಯ, ಆದ್ರೆ ನಿನಗೆ ಗೊತ್ತಾಗಲ್ಲ.
ಆಹಾ
ಅದೇ ನಮ್ಮ ವಿಶೇಷ.
ಆಹಾ
ಸಯೋಂ ಶಾಂತಂ ಶಿವೋಹಂ ಶಾಂತಂ.
ಹಾ, ಶಾಂತಮ್ ಯಾಕೆ ಬಂದ್ರು ಅಲ್ಲಿ ಗೊತ್ತಾಗ್ಲಿಲ್ಲ. ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ಊರ್ಗ್ ಹೋಯ್ತಿರ್ತೀರಾ ಅಲ್ಲೆಲ್ಲ ಗೂಟಗಳನ್ನ ಮಡಗ್ಬಿಟ್ ಮಡಗ್ಬಿಟ್ ಬರ್ತಾ ಇರ್ತೀರಾ.
ಹೌದೌದೌದು.
ಸ್ವಾಮಿಗಳು ನುಣ್ಣೂರಿಗೆ ದಯ ಮಾಡ್ಸಿರೋ ಉದ್ದೇಶ?
ನಾವು ಇಲ್ಲಿಗೆ ದಯ ಮಾಡಿಸಿರುವ ಉದ್ದೇಶ ಈ ಊರಿನ ಜನಗಳ ಕಷ್ಟ ಸುಖವನ್ನು ಸ್ಪಂದಿಸಿ ಅವರಿಗೆ ಬೇಕಾದ ಫಲಗಳನ್ನು ಕೊಡುವುದಕ್ಕೆ ಬಂದಿರುವೆ.
ಆ ಆ ಆ ಆಹಾ
ನಮ್ಮ ಗೂಟದ ಮಠಕ್ಕೆ ನೀವು ಬಂದು ಪೂಜೆಯನ್ನು ಮಾಡಿದರೆ
ಆ ಮಾಡಿದ್ರೆ
ನಿಮಗೆ ಸಂತಾನ ಭಾಗ್ಯ ಕೂಡಿ ಬರುತ್ತದೆ.
ಏ ಸ್ವಾಮಿಗಳೇ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಇನ್ನು ನನಗೆ ಮದ್ವೆನೇ ಆಗಿಲ್ಲ, ಆಗ್ಲೇ ಮಕ್ಳಲ್ಲಿಂದ ಉದ್ರವು ಅಂತ. ಮೊದ್ಲು ಮದ್ವೆ ಆಗ್ಬೇಕು, ಆಮೇಲೆ ತಾನೇ ಮಕ್ಳು ಹುಟ್ಟೋದು.
ಮದುವೆನೂ ಮಾಡ್ಕೋತೀವಿ, ಮಕ್ಕಳು ಫಲನೂ ಕೊಡ್ತೀವಿ, ಆದ್ರೆ ನೀನು ಒಪ್ಕೋಬೇಕು.
ಸ್ವಾಮಿಗಳೇ, ಏನ್ ಹೇಳ್ತಾ ಇದ್ದೀರಾ? ಸನ್ಯಾಸಿಯಾಗಿ ನೀವು ನನ್ನನ್ನ ಮದ್ವೆ ಆಗಿ ಮಕ್ಳು ಫಲ ಕೊಡ್ತೀರಾ?
ಆಗಲ್ಲ ಭಕ್ತೆ,
ಮತ್ತೆ
ಲಗ್ನ ಭಾಗ್ಯ ಬೇಗ ಕೈಗೂಡಲಿ ಎಂದು.
ಹೌದಾ ಸ್ವಾಮಿಗಳೇ? ನಿಮ್ದು ಯಾಕೆ ಹಿಂಗೆ ನೆಟ್ಕೆ ನಿಂತ್ಕೊಬಿಟ್ಟದಲ್ಲ ಗಡ್ಡ? ಹೊಸಿ ಹಿಂಗ್ ಮಲಗಿಸಿ, ಹಂಗ್ ಮಲಗಿಸಿ, ಹಂಗ್ ಮಲಗಿಸಿ.
ಅಲ್ಲ, ನಿಮ್ಮ ನಿಂತಿರುದಿಲ್ವೇ?
ಯಾವ್ದು ನಂದು ಯಾವ್ದು ನಿಂತದೆ?
ಯಾಕೆ ನಿಂತಿಲ್ಲ ಅಲ್ಲಿ ನೋಡಲ್ಲಿ?
ಇದು ಗೋಪುರ ಸ್ವಾಮಿ, ಪ್ಯಾಸನ್ನು.
ಅಯ್ಯೋ,
ಓ, ನಿಮ್ದು ಹಿಂಗ, ನಿಮ್ದು ಹಿಂಗ್ ನಿಂತ್ಕೊಳ್ಳೋದು ಪ್ಯಾಸನ್ನ.
ಇದು ಪ್ಯಾಸನ್, ಇದು ಪ್ಯಾಸನ್, ಇದು ಪ್ಯಾಸನ್.
ನಿಲ್ಲಿಸ್ಕೊಳ್ಳಿ ಹಂಗಾರೆ.
ಸರಿ ಸರಿ, ಕೈ ಕೊಡಿ ನಿನ್ನ ಜಾತಕ ಫಲವನ್ನು ನೋಡಿ ಹೇಳುವೆನು.
ಹಾ, ಅದ್ಯಾಕೆ ಸ್ವಾಮಿಗಳೇ? ನೋಡಿ ಸ್ವಾಮಿಗಳೇ, ಸ್ವಾಮಿಗಳೇ ಇಲ್ಲಿಂದ ಇಷ್ಟೇ ನೋಡಿ, ಮ್ಯಾಕ್ ಮ್ಯಾಕ್ ಹೋಗ್ಬೇಡಿ ನೀವು.
ನಿಲ್ ನಮ್ಮ ಶಾಸ್ತ್ರದಲ್ಲಿ ಎಲ್ಲ ನೋಡ್ಬೇಕು, ಕೆಳಗಡೆ ಮೇಲ್ಗಡೆ ಗಂಟ್ಲುವೆ.
ಏ ಇಲ್ಲ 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 ಇಲ್ಲ, ಬರೀ ಹಸ್ತನೇ ನೋಡಿ ಸಾಕು ನೀವು.
ಭಕ್ತೆ,
ಸ್ವಾಮಿಗಳೇ.
ನಿನ್ನ ರಾಶಿ ಫಲ ತುಂಬಾ ಚೆನ್ನಾಗಿದೆ.
ಹೌದಾ? ಹಾ, ಆಮೇಲೆ?
ನಿನಗೆ ಆದಷ್ಟು ಬೇಗ ಅದೃಷ್ಟವಂತನ ಕೈ ಹಿಡಿತೀಯ.
ಹಾ, ಹೌದಾ?
ನಿನ್ನ ರಾಶಿ ಫಲದಲ್ಲಿ ಎರಡು ಮತ್ತೊಂದು ಗ್ರಹಗಳು ನಿನ್ನನ್ನು ಸುತ್ತ ಸುತ್ತುತ್ತಿವೆ.
ಹಾ ಹಾ
ಅದರಲ್ಲಿ ಒಂದು ಗ್ರಹವನ್ನು ನೀನು ಮದುವೆಯಾದರೆ ಕೋಟಿ ಪುಣ್ಯಗಳು ತಾನಾಗೇ ಲಭಿಸುತ್ತವೆ.
ಹಾ, ಸರಿಯಾಗಿ ಹೇಳಿದ್ರಿ ಸ್ವಾಮಿಗಳೇ. ನೀವು ಹೇಳ್ದಂಗೆ ಮೂರು ಗ್ರಹನೂ ನನ್ನ ಸುತ್ತಾನೆ ಸುತ್ತುತ್ತಾ ಇದ್ದಾವೆ. ಆದ್ರೆ ಆ ಮೂರು ಗ್ರಹದಲ್ಲಿ ಯಾವ್ದನ್ ಮದ್ವೆ ಆಗ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನೀವ್ ಹೇಳಿದ್ರಲ್ಲ ಅದ್ ಯಾವ್ದೋ ಕೋಟಿ ಪುಣ್ಯ ಬರುತ್ತೆ ಅಂತ, ಆ ಗ್ರಹ ನಮ್ಮ ಮಾವ ಶ್ಯಾಮನೇ ಇರ್ಬೇಕು ಅಲ್ವಾ?
ಭಕ್ತೆ,
ಅಯ್ಯಪ್ಪ, ನಿಧಾನ ಸ್ವಾಮಿಗಳೇ.
ನೀನು ಸೋದರ ಸಂಬಂಧವನ್ನು ಬಯಸಿ ಮದುವೆ ಆದರೆ ನಿನ್ನ ಹೊಟ್ಟೆ ಒಳಗೆ ಹುಟ್ಟುವ ಮಗು ಅಂಗಾಂಗ ವೈಫಲ್ಯದಿಂದ ಕೂಡಿರುತ್ತದೆ.
ಹಾ ಹಾ, ಅಂದ್ರೆ ಯಾವ ಏನು ಇರೋದೇ ಇಲ್ಲ ಅಂತನಾ?
ಕೈ ಕಾಲೇನು ಇರುವುದಿಲ್ಲ. ಅಲ್ಲದೆ ನಿನ್ನ ಹೆರಿಗೆ ಸಂದರ್ಭದಲ್ಲಿ ನಿನಗೆ ಸಾವಾಗುವ ಸಂಭವವೂ ಉಂಟು.
ಹಾ, ಹೌದಾ ಸ್ವಾಮಿಗಳೇ?
ಹೌದು
ನಾನು ಅನ್ಕಂಡೆ ಆ ಸೊಣಕ್ಲು ಮೂದೇವಿ ನೋಡ್ದಾಗ್ಲೇನೆ, ಪ್ರಾಕ್ಟೀಸಿಗೆ ಬಂದಾಗ್ಲೇ ಹುಷಾರಿರ್ಲಿಲ್ಲ, ಆಗ್ಲೇ ಹಿಂಗಾಗ್ಬಿಟ್ಟಿತ್ತದು. ಇನ್ನು ಅದು ಕುಟ್ಟ ಮಕ್ಳು ಹೆಂಗಿರ್ತಾವೋ ಅಂತ ಅನ್ಕೊಂಡಿದ್ದೆ. ಬಿಡಿ ಸ್ವಾಮಿಗಳೇ, ಬೇಕಾಗೇ ಇಲ್ಲ, ನಮ್ಮ ಮಾವನ್ ಸಾವಾಸನೇ ಬೇಕಾಗಿಲ್ಲ. ಇನ್ನೊಂದು ಗ್ರಹ, ಆ ಸ್ವಾಮಿಗಳೇ ಇನ್ನೊಬ್ಬ ಇದ್ದಾನೆ ಉದ್ದಕ್ಕೆ, ನನ್ನನ್ನ ಬರೀ ತಲೆ ಮೇಲೆ ಎತ್ಕೊಂಡಿರ್ತಾನೆ ಯಾವಾಗ್ಲೂನುವೆ.
ಹೌದು
ಗಿರಿನ ಮದ್ವೆ ಆಗ್ಬಿಟ್ರೆ ತುಂಬಾ ಚೆನ್ನಾಗಿರ್ತೀನಿ ಅನ್ಸುತ್ತೆ.
ಭಕ್ತೆ, ಆ ಕೆಟ್ಟ ಗ್ರಹ ಸಂಘವನ್ನು ಮಾಡಿದರೆ ಆದರೆ ನಿನ್ನ ಮೊದಲ ರಾತ್ರಿಯೇ ನಿನ್ನ ಪ್ರಾಣ ಯಮಲೋಕಕ್ಕೆ ಹೋಗುತ್ತದೆ.
ಏನು ಮ್ಯಾಟ್ರೇ ಕ್ಲೋಸ್ ಆಗ್ದಂಗ್ ಮ್ಯಾಕ್ ಹೊಂಟೈತಿನಾ?
ಓ
ಬೇಡ ಬಿಡಿ, ಇದ್ ಯಾವ್ದು ಸರಿಯಾಗೇ ಇಲ್ಲ. ಮತ್ತೆ ಇನ್ಯಾವ ಗ್ರಹನ ಮದ್ವೆ ಆಗ್ಲಿ, ಎಲ್ಲಾನು ಹೋದ್ವಲ್ಲ.
ಆ ಮೂರನೇ ಗ್ರಹ ಇದೆಯಲ್ಲ, ಅದು ಪುಣ್ಯ ನಕ್ಷತ್ರದಲ್ಲಿ ಹುಟ್ಟಿ
ಆ ಆ
ಪುಣ್ಯ ನಕ್ಷತ್ರದಲ್ಲಿ ಹುಟ್ಟಿ ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತಿದೆ.
ಆ ಆಹಾ
ಅವರನ್ನ ನೀನು ಮದುವೆಯಾದರೆ
ಆ
ನಿನಗೆ ಬೇಕಾದ ಫಲಗಳೆಲ್ಲ ತಾನಾಗಿಯೇ ಸಿಗುತ್ತದೆ. ಬಿಡಬೇಡ ಬಿಡಬೇಡ, ಹಿಡ್ಕೋ ಬಿಗಾಗ.
ಆ ಏ ಏ
ಮೂರನೇ ಫಲನ ಶಿವೋಹಂ ಶಿವೋಹಂ.
ಮತ್ ಮೂರನೇ ಫಲ ಅನ್ಬಿಟ್ಟು ನಿಂದನ್ನ ಮುಂದಕ್ಕೆ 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 ತಗೋಬತ್ತೈತಿ, ಹಿಡ್ಕ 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 ಅನ್ಕೊಂಡು. ಯಾವ ಸೀಮೆ ಸ್ವಾಮಿ ನೀವು ಅಂತ. ಸುಮ್ನಿರಿ ಸ್ವಾಮಿಗಳೇ, ಹೋಗಿ ಹೋಗಿ ಅದೇ ಹೋಗಿ ಹೋಗಿ ಆ ವಾಸುನ ಮದ್ವೆ ಆಗು ಅಂತ ಹೇಳ್ತಾ ಇದ್ದೀರಲ್ಲ, ಮುಂಡೆದಕ್ಕೆ ಒಂದ್ ಸರ ಮಾಡಿ ಸಾಕೋ ಯೋಗ್ಯತೆ ಇಲ್ಲ.
ನಾವು ಗೂಡು ಸ್ವಾಮಿ.
ಹೋಗಿ ಅವನ್ನ ಮದ್ವೆ ಆಗ್ಬಿಟ್ಟು ಅವ್ನ್ ಏನ್ ಉಣ್ಣನೆ ನಾನು?
ಒಂದು ಸರವಲ್ಲ ಭಕ್ತೆ, 100 ಸರ ಬೇಕಾದರೂ ಸಿಗುತ್ತೆ.
ಆ
ನಿನ್ನ ಮೈ ತುಂಬ ಹೊರಲಾರದಷ್ಟು ಬಂಗಾರ ಬರುತ್ತೆ.
ಆಹಾ
ಬಿಡಬೇಡ ಬಿಡಬೇಡ, ಹಿಡಿದುಕೋ ಬಿಗ್ಯಾಗ.
ಆ
ಶಿವೋಹಂ ಶಿವೋಹಂ.
ಸರಿ ಸ್ವಾಮಿಗಳೇ, ನೀವ್ ಇಷ್ಟೆಲ್ಲ ಹೇಳ್ತಾ ಇದ್ದೀರ ಅಂದ್ಮೇಲೆ ಹೋಗಿ ನಾನು ವಾಸುನೇ ಮದ್ವೆ ಆಗ್ತೀನಿ. ಸ್ವಾಮಿಗಳೇ, ಅವನ್ನ ನೋಡ್ತಾ ಇದ್ರೆ ಅವನಿಗೇನು ಮಕ್ಳು ಆಯ್ತವೋ ಇಲ್ವೋ ಅನ್ನೋದೇ ಡೌಟು ನನಗೆ. ಒಂದ್ ವೇಳೆ ಏನಾದ್ರೂ ವಾಸುಗೆ ಮಕ್ಳಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಗೂಟದ ಮಟ್ಟಕ್ಕೆ ಬಂದ್ಬಿಡ್ತೀವಿ. ದಯವಿಟ್ಟು ನೀವೇ ಮಕ್ಳನ್ನ ಕರುಣಿಸ್ಬೇಕು.
ಆಯ್ತು, ಬರಬಹುದು.
ಸರಿ ಸ್ವಾಮಿಗಳೇ.
ಓಹೋ, ಯಾರ್ ಸ್ವಾಮಿಗಳು ಮಿಂಚ ಬಹಳ ಪ್ರಸಿದ್ಧಿ ಆಗಿರಂಗ್ ಕಾಣುತ್ತೆ.
ನೆಟ್ಗೆ ನಡ್ಕೊಂಬರೋದು ಯಾಕೆ ಅಳ್ಳಾಡ್ಕೊಬತ್ತೀಯೇ? ಅವರು ಎಂತ ಬಾ ಇತ್ತಗೆ ಬಾಯ್ಲಿ, ಎಂತ ಸ್ವಾಮಿಗಳು ಗೊತ್ತಾ, ದೊಡ್ಡ ಸ್ವಾಮಿಗಳು. ಅವ್ರ ಮಠದ ಹೆಸರು ಕೇಳ್ಬಿಟ್ರೆ ಸಾಕಾಗೋಯ್ತೀಯ ನೀನು. ಏನ್ ಗೊತ್ತಾ ಅವ್ರ ಮಠದ ಹೆಸರು? ಗೂಟದ ಮಠ. ಹೋಗು, ನನಗೆ ಚೆನ್ನಾಗಿ ಆಶೀರ್ವಾದ ಮಾಡೋರೆ, ಹೋಗ್ ನೀನು ಆಶೀರ್ವಾದ ತಗೋ, ಹೋಗು.
ಸ್ವಾಮಿಗಳೇ ಸ್ವಾಮಿಗಳೇ,
ಅಡ್ಬಿಡು ಚೆನ್ನಾಗಿ.
ನನ್ನ ಆಸೆ ಈಡೇರಿಸಿದ್ರೆ ನಿಮ್ಮ ಗೂಟದ ಮಠದ ಭಕ್ತನಾಗಿ ನಿಮ್ಮ ಸೇವೆ ಮಾಡ್ಕೊಂಡಿರ್ತೀನಿ. ನಾನ್ ಬಯಸಿರೋ ಮಿಂಚು ಎಂಬ ಕನ್ಯೆ ನನ್ನ ಪಟ್ಟದ ಅರಸಿ ಆಗಬೇಕು. 1ರಿಂದ 10 ಮಕ್ಕಳು ಪಡ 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 ಅಂತ ಉದುರಾಗ್ಬೇಕು. ನನ್ನ ಆಸೆನ ಪೂರೈಸಿ ಸ್ವಾಮಿಗಳೇ, ಪೂರೈಸಿ.
ಹಂದಿ ಮರಿ ಕೆಟ್ಟೋದೆ, ಪಟ ಪಟ ಅಂತ ಉದುರ್ತಾರೆ, ಪಟ ಪಟ ಅಂತ.
ಶಿವೋಹಂ ಶಾಂತಂ ಶಿವೋಹಂ ಶಾಂತಂ. ಭಕ್ತ, ಇಂಥ ಕೆಟ್ಟ ಆಲೋಚನೆಗಳನ್ನ ನೀನು ಮಾಡಬಾರದು. ನಿನ್ನ ಮನಸ್ಸಿನಲ್ಲಿರುವ ಭಾವನೆ ನನಗೆ ಅರ್ಥ ಆಗ್ತಾ ಇದೆ.
ಮೂತಿ ಒರೆಸ್ಕೊಡು, ಮೂತಿ ಒರೆಸ್ಕೊಡು.
ನಿನ್ನ ಜಾತಕದಲ್ಲಿ ಸನ್ಯಾಸಿಯಾಗಿ ನಮ್ಮಂತಹ ಸ್ವಾಮೀಜಿಗಳ ಸೇವೆ ಮಾಡೋ ಭಾಗ್ಯ ಐತೆ. ಮಠಕ್ಕೆ ಬಂದು ಸನ್ಯಾಸತ್ವವನ್ನು ಸ್ವೀಕರಿಸು. ಶಿವೋಹಂ ಶಿವೋಹಂ.
ಏನ್ ಗುರುಗಳ ನೀವು, ನಾನು ಜೀವನದಲ್ಲಿ ಏನೇನೋ ಆಸೆ ಇಟ್ಕೊಂಡಿದ್ದೀನಿ, ನೀ ನೋಡ್ರೆ ಸ್ವಾಮಿಗಳೇ ಆಗಿ ಅಂತೀರಲ್ಲ, ಇದು ನ್ಯಾಯನಾ?
ಹೌದು ಸ್ವಾಮಿಗಳೇ, ಪಾಪ ಗಿರಿ ಎಷ್ಟೊಂದು ಆಸೆಗಳು ಇಟ್ಕೊಂಡಿದ್ದಾನೆ ಗೊತ್ತಾ? ನನ್ ಮೇಲಂತೂ ಪ್ರಾಣನೇ ಇಟ್ಕೊಂಡಿದ್ದಾನೆ. ಹೋಗಿ ಹೋಗಿ ಅವನ್ನ ಸನ್ಯಾಸಿ ಆಗ್ಬಿಡು ಅಂತಂದ್ರೆ ಹೆಂಗೆ ಅಂತ. ಪಾಪ ಈಗ್ಲೇ ಅರ್ಧ ಕೂದ್ಲು ಹೊಂಟೋಗದೆ. ಏನೇನ್ ಆಸೆ ಇಟ್ಕೊಂಡದೋ ಏನೋ ಜೀವನದಲ್ಲಿ. ಅದೇನಾದ್ರೂ ಇತ್ತು ಅಂತಂದ್ರೆ, ದೋಷ ಗೀಷ ಇತ್ತು ಅಂತಂದ್ರೆ ಏನಾದ್ರೂ ಶಾಂತಿ ಮಾಡ್ಸಿದ್ರೆ ಆಯ್ತು. ಒಂಚೂರು ನೋಡಿ ಸ್ವಾಮಿಗಳೇ.
ಭಕ್ತೆ, ಅದು ನಾನಾಗೆ ಕರುಣಿಸುವುದಲ್ಲ, ಅವನ ಜಾತಕದಲ್ಲಿ ದೋಷ ಇದೆ. ಆ ದೋಷದಿಂದ ಪರಿಹಾರವಾಗಬೇಕಾದರೆ 3 ಅರ್ಧ ವರ್ಷಗಳ ಕಾಲ ಸನ್ಯಾಸತ್ವವನ್ನು ಸ್ವೀಕರಿಸಿ ಕರ್ನಾಟಕದಲ್ಲಿರುವ ಎಲ್ಲ ದೇವಸ್ಥಾನಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿದರೆ ಅವನ ಜಾತಕದಲ್ಲಿ ಬದಲಾವಣೆಯಾಗಿ ಅವನ ಕಾರ್ಯ ಸಿದ್ಧಿಯಾಗುತ್ತದೆ.
ಇನ್ನು 3 ವರ್ಷ ಹೊಂಟೋಯ್ತು.
ಸ್ವಾಮಿಗಳೇ, ನಾನು ಜಾತ್ ಕೂತ್ ಕತೆ ಆಗಿರ್ಲಿ, ಈ ಧ್ವನಿನ ನಾನು ಎಲ್ಲೋ ಕೇಳಿದ್ದೀನಲ್ಲ, ಎಲ್ಲಿರ್ಬೋದು? ನನ್ನ ತಲೆ ಕೆಟ್ಟಿ ಗೊಬ್ಬರ ಹಿಡಿತಾ ಇದಲ್ಲ. ಈ ನಾನು ಯಾವತ್ತೂ ಜೀವನದಲ್ಲಿ ಸ್ವಾಮಿಗಳು ನೋಡ್ದಲ್ಲ, ಈ ಧ್ವನಿನ ನಾನೆಲ್ಲೋ ಕೇಳಿದ್ದೀನಲ್ಲ, ಎಲ್ಲಿರ್ಬೋದು?
ಹೌದು ಕಣೋ, ಅವಾಗಿಂದನೂ ನನ್ಗೂ ಅದೇ ಡೌಟು. ಈ ವಯ್ಯನ ನೋಡ್ತಾ ಇದ್ರೆ ಎಲ್ಲ ನೆಟ್ ನೆಟ್ಟು ನಿಂತ್ಕೊಂಡಿರೋದ್ ನೋಡಿದ್ರೆ ಎಲ್ಲೋ ನೋಡಿದ ತರ ಅನಿಸ್ತೈತೆ, ವಾಯ್ಸ್ ಕೇಳಿದ್ರು ಎಲ್ಲೋ ಅನಿಸ್ತಾ ಇದೆ, ಎಲ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣೋ ನನ್ಗೆ.
ಏ ಮಿಂಚ,
ವಾ ಮಾವ ಬಾ, ನೀನೊಬ್ಬ ಕಮ್ಮಿ ಆಗಿದೆ.
ಏನಾದ್ರೂ ಕಾಲ್ನಾಗ ಚಕ್ರ ಗಿಕ್ರ ಕಟ್ಕೊಂಡಿದ್ದೇನು?
ಇಲ್ಲ ಮಾವ.
ಯಾವಾಗ ನೋಡು ಬೀದಿ ಬೀದಿ ಸುತ್ತಿಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾರು ಆಯ್ತಾ ಸರ್? ಆಯ್ತಾ? ಇವರು ಯಾವ ಮಠದ ಸ್ವಾಮಿಗಳು? ಲೇ ಕಳ್ಳನ್ ಮಗನೇ ಗಿರಿ, ನಿನಗೇನ್ ಮಾಡೋಕೇನ್ ಕೆಲಸ ಇಲ್ವಾ? ಯಾವಾಗ ನೋಡು ಬೀದಿ ಬೀದಿ ಸುತ್ತಾರ್ತೀಯಲ್ಲ.
ಲೇ ನನ್ನ ಮಗನೇ ಸಾಮ್, ಅದು ನನ್ನಿಷ್ಟ, ನಾನು ಹೆಂಗಾರ ಬೇಕಾದ್ರೂ ತಿರುಗ್ತೀನಿ, ಅದನ್ನ ಕೇಳಕ್ ನೀನ್ ಯಾರ ಬಂದ್ಬಿಟ್ಟ ಇಲ್ಲಿ ನಂದಲ್ಲಿ ಕಟ್ಟಿ ಅಳ್ಳಾಡ್ತೀನಿ ಅಂತ. ನಂಗೆ ತಲೆ ಕೆಚ್ಚಿ ಗೊಬ್ಬರ ಹಿಡಿತಕ್ಕಂಥದ. ಈ ಸ್ವಾಮಿಗಳ ಧ್ವನಿನ ಎಲ್ಲೋ ಕೇಳಿದ್ದೀನಿ ಅಂತ ಎಲ್ಲಿರ್ಬೋದು?
ಅದೆಲ್ಲ ಸರಿ, ಸ್ವಾಮಿಗಳು ಯಾವ ಮಾಡ್ತವ್ರು? ನಿಮ್ಮನ್ನ ನೋಡ್ತಾ ಇದ್ರ ಕಾಮ ತುಂಬಿಕೊಂಡು ಬೆದು ಬಂದಿರೋ ಹಸು ತರ ಕಾಣ್ತವನ.
ಇದ್ಯಾಕೆ
ಇನ್ ಸ್ವಾಮಿನ ಸ್ವಾಮಿ ವೇಷ ಧರಿಸಿರೋ ಕೀಚಕನ ಒಂದು ಗೊತ್ತಾಯ್ತಲ್ವಲ್ಲಪ್ಪ.
ಇವನ್ ಕಾಲು ಸರಿ ನೋಡ್ತಾ ಇದ್ರೆ ಚಿನ್ನದ ಕೆಲಸ ಮಾಡೋ ನಮ್ಮ ವಾಸು ಇದ್ದಂಗ ಅವನ. ವೇಷಭೂಷಣ ಮಾತ್ರ ಬದಲಾಗಿದೆ, ಸ್ವಲ್ಪ ಗಡ್ಡ ಮಾತ್ರ ಬೆಳ್ಕೊಂಡಾಯ್ತ. ಚೆಕ್ ಮಾಡೇ ಬಿಡವ ಸ್ವಾಮಿಗಳ.
ಏ ಭಕ್ತ, ನನ್ನನ್ನು ಮುಟ್ಟಬಾರದು, ದೂರ ನಿಲ್ಲು, ಶಾಪಕ್ಕೆ ಗುರಿಯಾಗಬೇಡ.
ಲೇ ಗಿರಿ, ಏನ ಮಾಡ್ತಾ ಇದ್ಯಾ? ಈ ಸ್ವಾಮಿಗಳು ಇಟ್ಕೊಳ್ಳ, ಚೆಕ್ ಮಾಡೇ ಬಿಡವ ಕಳ್ಳ.
ಸರಿ ಆಯ್ತು.
ಅಯ್ಯೋ ಅಯ್ಯೋ ಕೆಟ್ಟೆ ಕೆಟ್ಟೆ,
ಏ ವಾಸು, ಸ್ವಾಮಿ ವೇಷದಿಂದ ಬಂದು ನನ್ನ ಮಿಂಚುನ ತಲೆ ಕೆಡಿಸಿ ಗೊಬ್ಬರ ಮಾಡಿದ್ಯಾ ನನ್ನ ಮಗನ?
ಅಲ್ಲ ನೀನೇನು ನನ್ ಮೊದ್ಲೇ ಡೌಟ್ ಬರ್ತಾ ಇತ್ತು ಮಾವ. ಇವನ್ ಏನಂತ ಗೊತ್ತಾ, ನಿನ್ನೆ ನಾ ಮದ್ವೆ ಆಯ್ತು ಅಂತಂದ್ರೆ ನಮ್ಗ್ ಹುಟ್ಟೋ ಮಕ್ಳಿಗೆ ಕೈ ಕಾಲು ಏನೇನು ಇರೋದಿಲ್ವಂತೆ.
ಹಾ, ಹಿಂಗಾಗ್ಬಿಡ್ತವೆ ಇನ್ನ.
ಅವನು ನಾ ಮದ್ವೆ ಆಯ್ತು ಅಂತಂದ್ರೆ ಫಸ್ಟ್ ನೈಟ್ ಅಲ್ಲೇ ಮ್ಯಾಕ್ ಹೊಂಟೋಯ್ತೀನಂತೆ. ಆ ತರ ಏನೇನು ಹೇಳಿ ನಮ್ಮನ್ನೆಲ್ಲ ಯಾಮರ್ಸ್ತಾ ಇದ್ಯಾ? ಅಲ್ಲೋ ಗಿರಿ ಮಾವ ಏನ್ ನೋಡ್ತಾ ಇದೀರ?
ಅಯ್ಯೋ ಕೆಟ್ಟೆ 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 ಕೆಟ್ಟೆ.
ಹೆಂಗೋ ನೋಡು
ಲೇ ಗಿರಿ, ನನ್ನ ಮಾವನ ಮಗಳು ಹಿಂದೆ ತಿರ್ಗೋದು ಬಿಟ್ಟು ನೆಟ್ಗೆ ಮರ್ಯಾದೆಯಿಂದ ಮನೇಲಿರು.
ಮಾವ. ಪಾಪ ಗಿರಿಗೆ ಯಾಕೆ ಮಾವ ಬೈತಾ ಇದೀಯ? ಅದು ಹೆಂಗೈತೆ ನೋಡು, ಒಳ್ಳೆ ಅಮೂಲ್ ಬೇಬಿ ನಿಂತಂಗ್ ನಿಂತದೆ ನೋಡೋದಕ್ಕೆ, ಸೇಮ್ ಗೊಮ್ಟಪ್ಪ ಇದ್ದಂಗದೆ.
ಲೇ ಲೇ ಮಿಂಚು, ನಾನೆಲ್ಲಿ ಗೊಮಟೇಶ್ವರ ಹಂಗ್ ನಿಂತಿದ್ದೀನೋ?
ಆ
ಮೈ ತುಂಬಾ ಬಟ್ಟೆ ಹಾಕ್ಲಿಲ್ವಾ?
ಅದ್ ತೆಗೆದ್ರೆ ಹಂಗೆ ತಾನೇ ಕಾಣ.
ಹಾಗೆಲ್ಲ ಮಾತಾಡ್ಬೇಡ.
ಹಂಗೆಲ್ಲ ಮಾತಾಡ್ಬೇಡ, ನಂಗೆ ನಾಚಿಕೆ ಆಗುತ್ತೆ.
ಅಯ್ಯೋ ಯಪ್ಪ, ನುಲಿ ಬಡಕಪ್ಪ ನೀನು ನೋಡಕ.
ಲೇ, ಈ ದೊಂಬರಾಟ ಸಾಕು, ಇದೆಲ್ಲ ಸರಿಲ್ಲ. ಏ ಮಿಂಚ, ಬಾ ಮನೆಗೆ ಹೋಗುವ.
ಆ ಆ ಮಾವ ನಡಿ, ಇವ್ರ ಸವಸ ಎಲ್ಲ ನಮಗ್ ಬೇಡ, ಮನೆಗೆ ಹೋಗವ ನಾವು, ನಡಿ ಮಾವ.
ಅಯ್ಯೋ ಮಿಂಚು, ನಿನ್ ಸಿಗ್ನಲ್ ನನ್ಗೆ ಅರ್ಥ ಆಯ್ತು. ಮುಂದೆ ನೀನೇ ನನ್ನ ಬಾಳಿನ ಒಡತಿ, ನಿನ್ನ ತುಡಿತವೇ ನನ್ನ ಮಿಡಿತ.